ಕಾಟುಕುಕ್ಕೆ ಶ್ರೀ ಸುಬ್ರಾಯ ದೇವಸ್ಥಾನದಲ್ಲಿ ಪ್ರತಿಷ್ಠಾ ದಿನದ ವಾರ್ಷಿಕೋತ್ಸವದ ಅಂಗವಾಗಿ ನೂತನವಾದಂತಹ ಚಂದ್ರಮಂಡಲ ರಥವನ್ನು ಸಮರ್ಪಣೆ ಮಾಡುವುದು ಹಾಗೂ ಅದೇ ರೀತಿ ದಿವಸ ವಿಶೇಷವಾಗಿ ಪ್ರಥಮವಾಗಿ ಚಂದ್ರಮಂಡಲ ರಥೋತ್ಸವವನ್ನು ನಡೆಸುವುದಾಗಿ ನಿಶ್ಚಯಿಸಿದೆ. ಅದರಲ್ಲಿ ಈಗಿನ ಆಡಳಿತ ಮಂಡಳಿ, ಅದರ ಸದಸ್ಯರು ಹಾಗೂ ಗ್ರಾಮಸ್ಥರ ಎಲ್ಲರ ಸಹಕಾರದಿಂದ, ಹಲವಾರು ದಾನಿಗಳ ಕೊಡುಗೆಯಿಂದ ಈ ಒಂದು ಚಂದ್ರಮಂಡಲವನ್ನು ಬಹಳ ಶಾಸ್ತ್ರೀಯವಾಗಿ ವಿಶ್ವಕರ್ಮರಿಂದ ನಿರ್ಮಾಣ ಮಾಡಿಕೊಂಡು 31ನೇ ತಾರೀಕಿಗೆ ಅದನ್ನು ವಿಜೃಂಭಣೆಯಿಂದ ದೇವಸ್ಥಾನಕ್ಕೆ ಭೂಸ್ಪರ್ಶ ಮಾಡುವಲ್ಲಿ, ಅದರ ನಂತರ ಮರನೇ ದಿವಸ ಶುದ್ಧ ಮಾಡಿಕೊಂಡು ಆಮೇಲೆ ಅದನ್ನು ಪರಿಗ್ರಹ ಮಾಡಿ ದೇವಸ್ಥಾನಕ್ಕೆ ದೇವಸ್ಥಾನದ ವತಿಯಿಂದ ಅದನ್ನು ಪರಿಗ್ರಹ ಮಾಡಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡುವುದರೊಂದಿಗೆ ಆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹಾಗೆ ಮರುದಿವಸ ಯಾವ ಎಲ್ಲ ವರ್ಷದಂತೆ ಬೆಳಗಿನ 108 ಕಾಯಿ ಗಣಪತಿ ಹೋಮ, ಅದೇ ರೀತಿ ಶುದ್ಧ ಕಲಶಾಭಿಷೇಕಗಳು, ಮಧ್ಯಾಹ್ನ ವಿಶೇಷ ಮಹಾಪೂಜೆ, ಅನ್ನ ಸಂತರ್ಪಣೆ, ರಾತ್ರಿ ರಥೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಲು ತೀರ್ಮಾನ ಮಾಡಿದ್ದೇವೆ. ನಮ್ಮ ಕ್ಷೇತ್ರಾಚಾರ ವಿಧಿಗಳಲ್ಲಿ ಉತ್ಸವಕ್ಕೆ ಬಹಳ ಪ್ರಾಧಾನ್ಯತೆ ಇದೆ. ಉತ್ಸವವನ್ನು ಹಲವು ವಿಧದಲ್ಲಿ ನಾವು ಮಾಡುತ್ತೇವೆ. ಅದರಲ್ಲಿ ದೇವವಾಹಕರು, ಅದೇ ರೀತಿ ಬೇರೆ ಬೇರೆ ಆನೆ ಅಂತಹ ವಿಶೇಷವಾದಂತಹ ಪ್ರಾಣಿಯ ಮೇಲೆ ದೇವರನ್ನಿಟ್ಟು ಆರಾಧನೆ ಮಾಡುವಂಥದ್ದು ಕೇರಳದಲ್ಲಿ ಪದ್ಧತಿ. ನಮ್ಮ ದಕ್ಷಿಣ ಭಾರತ ಅಥವಾ ದಕ್ಷಿಣ ಕನ್ನಡ ತುಳುನಾಡಿನಲ್ಲಿ ರಥೋತ್ಸವಕ್ಕೆ ಪ್ರಾಧಾನ್ಯತೆ ಇದೆ. ಅದೇ ರೀತಿಯಲ್ಲಿ ಉತ್ತರ ಭಾಗದಲ್ಲಿಯೂ ಕೂಡ ರಥೋತ್ಸವಕ್ಕೆ ಪ್ರಾಧಾನ್ಯತೆ ಇದೆ. ಒಂದು ತುಳುನಾಡಿನ ಒಂದು ಅಂಗವಾದಂತಹ ಕಾಟುಕುಕ್ಕೆ ಸುಬ್ರಾಯ ದೇವಸ್ಥಾನದಲ್ಲಿ ವಿಶೇಷವಾಗಿ ಒಂದು ರಥೋತ್ಸವ, ಅದನ್ನು ಚಂದ್ರಮಂಡಲ ಅಂದರೆ ಸಾಧಾರಣ ದೇವಸ್ಥಾನದ ಪ್ರಾಕಾರದೊಳಗೆ, ಪ್ರಾಂಗಣದೊಳಗೆ ಅಥವಾ ರಾಜಾಂಗಣದೊಳಗೆ ಅದನ್ನು ದೇವರನ್ನು ಯಥಾಸ್ಥಿತಿ ಅಲ್ಲಿ ನಾವು ಉತ್ಸವ ಪೀಠದಲ್ಲಿರಿಸಿ ಅದನ್ನು ಭಕ್ತಾದಿಗಳು ಭಕ್ತಿಯಿಂದ ಮೂರು ಸುತ್ತು ಸ್ವಾಭಾವಿಕವಾಗಿ ಅಥವಾ ದೇವಸ್ಥಾನದ ಅಂಗವಾಗಿ ಆಗುವಂತಹ ಮೂರು ಸುತ್ತು, ಆಮೇಲೆ ಸೇವಾ ಸುತ್ತಿನಾಗಿ ಒಂದು ಎರಡು ಸುತ್ತನ್ನು ಕೂಡ ಅದನ್ನು ಎಳೆದು ಧನ್ಯರಾಗುವಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಆ ಒಂದು ಸಂದರ್ಭಕ್ಕೆ ನಾವು ಸಂದರ್ಭದಲ್ಲಿ ದೇವರ ಆ ಒಂದು ಸೇವೆಯಲ್ಲಿ ತೊಡಗೋಣ. ಹಾಗೆ ಎಲ್ಲರಿಗೂ ಆ ದೇವರು ಒಳ್ಳೆಯದು ಮಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸುಬ್ರಹ್ಮಣ್ಯ ಕ್ಷೇತ್ರಡು ಆವಂದನ ಪರಕೆನ ಮೂಲ ಸಲ್ಲಿಸಾಂಡ ಅವು ಶೀಘ್ರ ನಾಗದೇವರು ಏನು ಕೆತನುವೇರು ಪನ್ಪುನ ಒಂಜಿ ವಿಶ್ವಾಸ ದುಂಬುಡ್ದಲ ಉಂಡು. ಐಕೊಂಜಿ ವಿಶೇಷವಾದಂಥ ಚರಿತ್ರೆ ಉಂಡು ಕಾಟುಕುಕ್ಕೆ ದೇವಸ್ಥಾನವು. ಆ ಚರಿತ್ರೆ ಬೇತೆ ಬೇತೆ ರೀತಿಡು ಏನು ಪಂಡೊಂದಿತ್ತನಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆಲ್ಲ ಕಾಟುಕುಕ್ಕೆ ದೇವರಿಗೆಲ್ಲ ಒಂಜಿ ಅನ್ಯೋನ್ಯವಾಯಿಂಚಿನ ಒಂಜಿ ಸಂಬಂಧ, ಪೂರ್ವಿಕವಾಂಚಿನ ದೈವಿಕವಾಂಚಿನ ಸಂಬಂಧ ಉಂಟು.
ಕಾಟುಕುಕ್ಕೆ ಎಂದು ಪಂಡ ನೇತ ಚರಿತ್ರೆಲ್ಲ ಒಂತೆ ಭಿನ್ನವಾದುಂಡು. ಐನ್ ನಮ್ಮ ಅಷ್ಟಮಂಗಲ ಪ್ರಶ್ನೆ ನಮ್ಮ ಆಯ್ತ ಬಗ್ಗೆ ವಿಮರ್ಶೆ ಮಂತದ ಅಂಡಲ ಒಂಜಿ ಸುಮಾರದ ಒಂಜಿ ಕಾಲಘಟ್ಟಡು ಕೂಡ್ಲು ದೇವಸ್ಥಾನದ ಅಕಲ್ನ ಆಡಳಿತ ಡಿತ್ತಂಡಿಗೆ ಎಂದು ಪನ್ಪುನ ಒಂಜಿ ಚರಿತ್ರೆಲ್ಲ ಉಂಡು. ಅವು ಇಂಕ್ ಐತ ಸ್ಪಷ್ಟತೆ ಉಂಡು ಎಂಕ್ ತೋಜುಂಡು. ಐಕ್ ಐಕ್ಲ ಒಂಜಿ ನಮ್ಮ ಪ್ರಶ್ನೆಡ್ ಬೈದುಂಡು. ಕೂಡ್ಲು ದೇವಸ್ಥಾನದ ಶಾನುಭಾಗ್ಯರೆಗ್ಲ ಬೊಕ್ಕ ಈ ಆರೆಗ್ಲ ಮುಲ್ತ ಒಂಜಿ ಆಡಳಿತದ ಅಥವಾ ಜನಾಂಗಗಳ ಒಂಜಿ ವೈಮನಸಾದ ಈ ದೇವಸ್ಥಾನಗಕ್ಲು ಬರಂದೆ ಆಯರ್. ಆಯ್ನ ಕರಿನ ಅಷ್ಟಮಂಗಲ ಪ್ರಶ್ನೆಡು ಐನು ಪೂರ ಪ್ರಾಯಶ್ಚಿತ್ತ ಮಂತೊಂದು ಆ ಶಾನ್ಭಾಗ್ಯರು ಇಡೆಗೆ ಬತ್ತದು ದೇವಸ್ಥಾನಕ್ಕೆ ಬತ್ತದು ಅಕಲ್ಲ ಅಕಲ್ನ ಒಂಜಿ ಪೂರ್ವಿಕವಾಂಚಿನ ಸಂಬಂಧನು ಪುನಃಸ್ಥಾಪನೆ ಮಂತೊಂದೇರು. ಒಂದು ಪೂರ ಒಂಜಿ ವಿಶೇಷವಾಂಚಿನ ಒಂಜಿ ಸಂದರ್ಭ ಅಂತ ತೋಜುಣೆಂಕ್. ಐತೊಟ್ಟಿಗೆನೆ ಕೂಡ್ಲುಡುಲ ಅವಳು ಒಂಜಿ ಬ್ರಹ್ಮರಥಲ ಉಂಡು, ಅವಳೊಂಜಿ ಚಂದ್ರಮಂಡಲ ಉಂಡು. ಅಂಚನೆ ಸುಬ್ರಾಯ ದೇವರೆಗೆಲ್ಲ ಅವು ಬತ್ತುಂಡು. ಅಪ್ಪಗಂಡ ಅವು ಐಕೊಂಜಿ ಆ ಒಂಜಿ ಸಂಬಂಧ ನಮ್ಮ ಸಂಕಲ್ಪ ಮನ್ಪೆರ್ಲಾಪು. ಯಾನು ತೆರೆದಿನ ಮಟ್ಟಿಗೆ ಸುಮಾರು ಕಾಸರಗೋಡು ತಲಪಾಡೇಡು ಕರಿಂಡ ಕಾಸರಗೋಡು ನಮ್ಮ ವೈನ ಸಂಕಲ್ಪ ಮಂತು ಮನ್ಪೋನ ಅವಳು ಒಲ್ಲ ರಥ ಅಂದ್ ಪನ್ಪುನ ಒಂಜಿ ಬ್ರಹ್ಮರಥ ಕೂಡ್ಲುಡು ಬೊಕ್ಕ ಒಂಜಿ ಬುಂಡ ಬೇತ ಒಲ್ಲ ರಥ ರಥೋತ್ಸವ ಇಜ್ಜಿ ಎಂಕ್ ಅನುಭವ ಇತ್ತಂಡ ತಪ್ಪಾವು ಉಂಡು ನಾಂಡ ಅದುಪ್ಪು ಅಂಡ ಬಾರಿ ಅಪರೂಪ ತೋಜುಂಡು ಎಂಕ್. ಮುಖ್ಯವಾದ ಕೇರಳಡು ರಥೋತ್ಸವ ಬಾರಿ ಕಮ್ಮಿ. ಐಟ್ ವಿಶೇಷವಾದ ಕೇರಳದ ನಮ್ಮ ಆನೆ ಅಂಬಾರಿಡು ನಮ್ಮ ದೇವರನ ಉತ್ಸವ ಆಪುನು ವಿಶೇಷವಾದ ಮೇಳ ಇಟ್ಟು ಪೂರ. ಅಂಡ ಮೂಲ ನಮ್ಮ ರಥ ಯಥಾಶಕ್ತಿ ನಮ್ಮ ದಕ್ಷಿಣ ಕನ್ನಡಲ್ಲ ಅಂಚನೆ ಉತ್ತರ ಭಾರತದಲ್ಲ ದೇವರಥ ಆರಾಧನೆದ ಒಂಜಿ ಉತ್ಸವದ ಒಂಜಿ ಅಂಗವಾಂಚನ ರಥನು ಚಂದ್ರಮಂಡಲಡು ಬಾರಿ ಪೊರ್ಲುಡು ನಿರ್ಮಾಣ ಮಂತದ್ದು. ಐಕೊಂಜಿ 4 ಗ್ರಾಮಕ್ಕೆ ಸೇರಿದಂಚಿನ ಕಾಟುಕುಕ್ಕೆ ದೇವಸ್ಥಾನಗೂ 4 ಗುತ್ತುವುಲ್ಲ ಐಕ್ ಅಂಜೆ ಆತು ಮನೆತನಲ್ಲ ಐಕ್ ಸಂಬಂಧ ಪೂರ್ವಿಕ ಸಂಬಂಧ ಉಪ್ಪುನಂಚಿನ ಕೆಲವು ಮನೆತನಲ್ಲ ಐಟುಂಡು. ಐಕ್ ಪರಂಪರಾಗತವಾಂಚಿನ ಅರ್ಚಕರುಳ್ಳೇರು, ಪರಂಪರಾಗತ ದೇವಲ ಕನಕುಲುಳ್ಳೇರು, ಪರಂಪರಾಗತವಾಂಚಿನ ಆಡಳಿತ ಐಕ್ ಇತ್ತದ ಅಸ್ತಿತ್ವಡು ಇಜ್ಜಿ. ಅಂಡಲ ಅವು ಇತ್ತೆ ದೇವಸ್ಥಾನ ಬೋರ್ಡದ ಒಂಜಿ ಅಂಗವಾದಿತ್ತು ಹೇಳ್ದಾದ್ರ ಐಕ್ ಕಾಲ ಕಾಲಗು 2 ವರ್ಷಕೊರ ಟ್ರಸ್ಟಿನಕ್ಲೆ ನೇಮಕ ಮಂತದ್ದು. ಆಯಾ ಕಾಲಘಟ್ಟದ ಟ್ರಸ್ಟಿನಕ್ಲು ಐಕ್ ಅಕ್ಲೆಗ ಸಾಮರ್ಥ್ಯದ ಅಂಚನೆ ದೇವಸ್ಥಾನನು ಜೀರ್ಣೋದ್ಧಾರ ಮಂತದೇರು. ಅದೇ ಇತ್ತೆದ ಒಂಜಿ ಕಾಲಘಟ್ಟುಡ್ಲ ತಾರನಾಥ ರೈಕುಲು ಐತ ಅಧ್ಯಕ್ಷ ಚೇರ್ಮನ್ ಆದ ಐನು ಬಡ್ಡಂಬೆಲ್ ಗುತ್ತದಾರು. I ಕಾರಣ ಒಂಜಿ ಒಂಜಿ ಸೇವಾರೂಪವಾದ ಆರೊಂಜಿ ದೃಢ ಸಂಕಲ್ಪಡು ಒಂಜಿ ವಿಶೇಷವಾದ ರಥಲ ನಡತೊಂದು ಬೈದನು. ಅವು ಇಡೀ ಐತ ಕಮಿಟಿದ ಪೂರ ಸದಸ್ಯರನ್ನ ಕೈ ಜೋಡಿಸಾದೇರು. ಅಂಜನೆ ಕಾಡು ಪನ್ಲೆಕ್ಕನೆ ಪೊಡಿತನಾಥ ಸಂಪನ್ಮೂಲಲ್ಲ ಐಕ್ ದೇವರ ಒದಗಾದ ಕೊರ್ತೇರು. ಐನ್ ಯಥಾಶಕ್ತಿ ದೇವರ ಸ್ವೀಕಾರ ಮಂತದ್ದು ಗ್ರಾಮಗಳ ಲೋಕಗಳ ಯಥಾಶಕ್ತಿ ಅನುಗ್ರಹ ಮನ್ಪಡು ನಮ್ಮ ಈ ಒಂದು ಸಂದರ್ಭಡು ಪ್ರಾರ್ಥನೆ.